ಬಹುದಿನಗಳ ಬೇಡಿಕೆಯಾಗಿರುವ ಮಾದಿಗರ ಒಳ ಮೀಸಲಾತಿ ಕುರಿತು ಸಿಂದಗಿಯ ಮಾದಿಗರ ಸಂಘಟನೆಯ ಮುಖಂಡರು ಶಾಸಕರಾದ ಅಶೋಕ್ ಮನಗೂಳಿ ಅವರಿಗೆ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಒಳ ಮೀಸಲಾತಿ ವರದಿ ಕೂಡಲೇ ಸರ್ಕಾರ ಯಥಾವತ್ತಾಗಿ ಜಾರಿಗೊಳಿಸಬೇಕೆಂದು ಮತ್ತು ಸದನದಲ್ಲಿ ಸರ್ಕಾರಕ್ಕೆ ಒತ್ತಾಯ ಮಾಡಬೇಕೆಂದು ಸಮಸ್ತ ಸಿಂದಗಿ ತಾಲೂಕಾ ಮಾದಿಗ ಸಮುದಾಯ ಒಕ್ಕೂಟದಿಂದ ಮನವಿ ಸಲ್ಲಿಸಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ಭೀಮು ರತ್ನಾಕರ್, ಯಲ್ಲು ಇಂಗಳಗಿ, ಸಿದ್ದು ಪೂಜಾರಿ, ರಾಜ್ಕುಮಾರ್ ಬಾಸ್ಗಿ ಸೇರಿದಂತೆ ಸಮಾಜದ ಬಾಂಧವರು, ಯುವಕರು ಭಾಗಿಯಾಗಿದ್ದರು. ವರದಿ Shantaveer Hiremath, Samaya T V K news, Sindagi.
ಸ್ವರೂಪದಲ್ಲಿ ಇವತ್ತ ಇದೆ. ಯಾಕಪ್ಪ ಅಂತಂದ್ರ ಇವತ್ತ ನಮ್ಮ ಒಂದು ಬೇಡಿಕೆಗೆ ಸ್ಪಂದಿಸಿ ಇವತ್ತ ಮೂವತ್ತು ವರ್ಷಗಳ ಮಾದಿಗರ ಹೋರಾಟವನ್ನು ಗಮನದಲ್ಲಿಟ್ಟುಕೊಂಡು ಅನೇಕ ಹೋರಾಟಗಳು ಮಾಡಿದ್ರು ಕೂಡ ಯಾವುದೇ ಸರ್ಕಾರಗಳು ನಮಗ ಮೀಸಲಾತಿ ಕೊಡುವಲ್ಲಿ ಮೀನಾಮೇಷ ಎನಿಸಿದವು. ಕಡೆಗೆ ಇವತ್ತ ಮಾದಿಗ ಸಮುದಾಯ ಈ ದೇಶದ ಸರ್ವೋಚ್ಚ ನ್ಯಾಯಾಲಯಕ್ಕೆ ಮನವಿಯನ್ನು ಸಲ್ಲಿಸಿದಾಗ ಹೋದ ವರ್ಷ ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾ ಒಂದು ಜಜ್ಮೆಂಟ್ ಕೊಡ್ತು. ಏನಪ್ಪಾ ಅಂತಂದ್ರ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ ಒಂದು ನೂರು ಜಾತಿಗಳಿಗೆ ಮೀಸಲಾತಿ ವಿಚಾರದಲ್ಲಿ ಅನ್ಯಾಯ ಆಗಿದೆ. ಆ ಅನ್ಯಾಯವನ್ನು ಸರಿಪಡಿಸಬೇಕಪ್ಪ ಅಂತಂದ್ರ ಯಾವ ಜಾತಿಗಳು ಇವತ್ತ ಹಿಂದುಳುವಿಕೆ ಬಹಳ ಜನ ಇವತ್ತು ಅರ್ಥ ಮಾಡ್ಕೋತಾ ಇಲ್ಲ. ಇವತ್ತು ಅಂಕಿ ಸಂಖ್ಯೆಗಳನ್ನ ನಾಗಮೋಹನ್ ದಾಸ್ ವರದಿಯಲ್ಲಿ ತೋರಿಸಿದ್ದು ನಾ ಹೆಚ್ಚ ನೀ ಹೆಚ್ಚ ಅನ್ನುವಂಥ ವಿಚಾರದಲ್ಲಿ ಅಲ್ಲ, ಅಭಿವೃದ್ಧಿ ವಿಚಾರದಲ್ಲಿ ಸರ್ಕಾರ ಸವಲತ್ತುಗಳನ್ನ ಪಡೆಯದೆ ಇವತ್ತ ಸಮಾಜದ ಕಟ್ಟ ಕಡೆಯಲ್ಲಿ ಇನ್ನೇ ಅದೇ ಒಂದು ಒಂದು ಶೋಚನೀಯ ಸ್ಥಿತಿಯಲ್ಲಿ ಇರ್ತಕ್ಕಂಥ ಸಮುದಾಯವನ್ನ ಮೇಲೆತ್ತುವಂತ ನಿಟ್ಟಿನಲ್ಲಿ ಸರ್ಕಾರಗಳು ಆಯಾ ರಾಜ್ಯದಲ್ಲಿರ್ತಕ್ಕಂಥ ಸರ್ಕಾರಗಳು ಏರ್ಪಾಟು ಮಾಡ್ಕೋಬೇಕು ಅನ್ನುವಂತ ಒಂದು ಮಹತ್ವದ ತೀರ್ಪನ್ನ ಸರ್ವೋಚ್ಚ ನ್ಯಾಯಾಲಯ ಕೊಡ್ತು. ಈ ತೀರ್ಪಿನ ಅನ್ವಯ ಇವತ್ತ ನಮ್ಮ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ನಿವೃತ್ತ ನ್ಯಾಯಮೂರ್ತಿಗಳಾಗಿರ್ತಕ್ಕಂಥ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಒಂದು ಸಮಿತಿಯನ್ನ ನೇಮಕ ಮಾಡ್ತು. ಆ ಸಮಿತಿ ಇವತ್ತು ಸುಮಾರು ಎರಡು ತಿಂಗಳ ಕಾಲ ಕರ್ನಾಟಕ ರಾಜ್ಯದಲ್ಲಿರ್ತಕ್ಕಂಥ ಒಂದು ನೂರ ಒಂದು ಪರಿಶಿಷ್ಟ ಜಾತಿಗಳ ಮನೆ ಮನೆಗೆ ಹೋಗಿ ಖುದ್ದಾಗಿ ಪರಿಶೀಲನೆ ಮಾಡಿ ಒಂದು ವೈಜ್ಞಾನಿಕವಾಗಿ ವರದಿಯನ್ನ ಇವತ್ತು ಸಿದ್ಧಪಡಿಸಿದ್ದಾರೆ. ಯಾವ ಜಾತಿಗೆ ಅನ್ಯಾಯ ಮಾಡಬೇಕು, ಯಾವ ಜಾತಿಯಿಂದ ಕಿತ್ಕೊಳ್ಬೇಕು ಅನ್ನುವಂಥ ಶಿಫಾರಸು ಮಾಡಿಲ್ಲ ಮಾನ್ಯ ನಾಗಮೋಹನ್ ದಾಸ್ ವರದಿ. ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ನಿಜವಾಗಲೂ ಪರಿಶಿಷ್ಟ ಜಾತಿಯಲ್ಲಿ ಅನ್ಯಾಯಕ್ಕೊಳಪಟ್ಟಿರ್ತಕ್ಕಂಥ ಕೆಲ ಸಮುದಾಯಗಳನ್ನ ಮೇಲೆತ್ತಿ ಅವ್ರನ್ನ ಉದ್ಧಾರ ಮಾಡುವಗೋಸ್ಕರ ಒಂದು ಸುಶಿಸ್ತರವಾದಂತಹ ಒಂದು ವೈಜ್ಞಾನಿಕ ತಳಹದಿ ಮೇಲೆ ಇವತ್ತು ವರದಿಯನ್ನ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದೆ. ಈ ವರದಿಯನ್ನ ಇವತ್ತಿನ ದಿವಸ ಜಾರಿ ಮಾಡಬೇಡ್ರಿ ಅಂತಕ್ಕಂಥ ಒಂದು ವಿಚಾರದಲ್ಲಿ ಇವತ್ತು ಕೆಲವು ಕೆಲವು ಸಮಾಜದ ನಮ್ಮ ಮುಖಂಡರು, ನಮ್ಮ ಸಹೋದರ ಮುಖಂಡರು ಇವತ್ತಿನ ದಿವಸ ವಿರೋಧ ವ್ಯಕ್ತಪಡಿಸ್ತಾ ಇದ್ದು ನೋಡೋದು ನನಗೆ ಬಹಳ ಒಂದು ಬಹಳ ವಿಷಾದನೀಯ ಅನಿಸ್ತದ.
ದಯಮಾಡಿ ಅವ್ರು ಅರ್ಥ ಮಾಡ್ಕೋಬೇಕು, ಇದು ಕೇವಲ ಮಾದಿಗರಿಗೋಸ್ಕರ, ಮಾದಿಗರ ಉದ್ಧಾರಗೋಸ್ಕರ ಒಳ ಮೀಸಲಾತಿ ಬರ್ತಾ ಇಲ್ಲ. ಇವತ್ತು ನೂರ ಒಂದು ಜಾತಿಗಳಲ್ಲಿ ಅನ್ಯಾಯ ಆಗಿರ್ತಕ್ಕಂಥ ಜಾತಿಗಳನ್ನ ಗುರುತಿಸಿ ಮುಖ್ಯವಾಹಿನಿಗೆ ತರಬೇಕನ್ನುವುದು ಸರ್ಕಾರದ ನಿಲುವಾಗೈತಿ. ಆ ನಿಟ್ಟಿನಲ್ಲಿ ನಾಗಮೋಹನ್ ದಾಸ್ ವರದಿ ಇವತ್ತು ತಯಾರಾಗೈತಿ. ಅದಕ್ಕೆ ದಯಮಾಡಿ ಹೇಳ್ತಾ ಇದ್ದೀನಿ, ಇವತ್ತು ನಾಳೆಗೇನೋ ಒಂದು ಆಶಾಭಾವ ಅದ. ನಾಳೆಗೆ ಇವತ್ತು ಕ್ಯಾಬಿನೆಟ್ ನಲ್ಲಿ ಇವತ್ತು ಹತ್ತೊಂಬತ್ತನೇ ತಾರೀಕಿಗೆ ಕ್ಯಾಬಿನೆಟ್ ಜಾ ನಿಗದಿಯಾಗ್ಯದ. ಆ ಕ್ಯಾಬಿನೆಟ್ ನಲ್ಲಿ ಇವತ್ತು ನಾಗಮೋಹನ್ ದಾಸ್ ಅವರು ಯಥಾವತ್ತವಾಗಿ ಏನು ಜಾರಿ ಮಾಡಿದಾರಲ್ಲ, ಆ ಒಂದು ಒಂದು ಮೀಸಲಾತಿಗಳನ್ನ ಮರು ವರ್ಗೀಕರಣ ಮಾಡಲಿಕ್ಕೆ ಇವತ್ತಿನ ನಿಗದಿ ಮಾಡಿದಾರಲ್ಲ, ಯಥಾವತ್ತವಾಗಿ ಈ ರಾಜ್ಯದಲ್ಲಿ ನಾಗಮೋಹನ್ ದಾಸ್ ವರದಿ ಜಾರಿಗೆ ಮಾಡಬೇಕು ಅಂತಕ್ಕಂಥದ್ದು ನಾನು ಮುಖ್ಯಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ನಾನು ಮಾದಿಗ ಸಮಾಜದ ಪರವಾಗಿ ಒಂದು ಒತ್ತಾಯವನ್ನು ಮಾಡ್ತಾ, ಇವತ್ತು ನಿನ್ನೆಯ ದಿವಸ ಈ ಒಂದು ಕಾರ್ಯಕ್ರಮದ ಭಾಗವಾಗಿ ಇವತ್ತು ಜಿಲ್ಲಾ ಪ್ರಮುಖರು, ನಮ್ಮ ರಾಜ್ಯದ ಪ್ರಮುಖರು ಎಲ್ಲ ಈಗಾಗಲೇ ಅಧಿವೇಶನ ಚಾಲ್ತಿಯಲ್ಲಿದೆ. ಅಧಿವೇಶನದಲ್ಲಿ ಆಯಾ ಮತಕ್ಷೇತ್ರದ ಶಾಸಕರು ನಾಗಮೋಹನ್ ದಾಸ್ ವರದಿ ಪರವಾಗಿ ನಿಲ್ಬೇಕು, ನಾಗಮೋಹನ್ ದಾಸ್ ಪರವಾಗಿ ವರದಿ ಜಾರಿ ಮಾಡಬೇಕು, ಮಾದಿಗರ ಧ್ವನಿಗೆ ಗಟ್ಟಿಯಾಗಿ ನಿಲ್ಬೇಕು ಅಂತೇಳಿ ಎಲ್ಲಾ ಶಾಸಕರ ಮನೆ ಮುಂದೆ ಧರಣಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಜಾಗೃತಿಯನ್ನು ಮೂಡಿಸಿ ಒಂದು ತಮಟೆ ಚಳವಳಿಯನ್ನು ಹಮ್ಮಿಕೋಬೇಕು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇವತ್ತು ನಾವು ಮನವಿ ಸಲ್ಲಿಸಕ್ಕೆ ಬಂದಿದ್ದೆವು. ಆದ್ರ ಸಿಂದಗಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಅಶೋಕಣ್ಣ ಮನಗೂಳಿ ಅವರು ಇವತ್ತು ವಿಧಾನಸೌಧದಲ್ಲಿ ಸೆಷನ್ ಇರುವುದರಿಂದ ಸೆಷನ್ದಲ್ಲಿ ಭಾಗಿಯಾಗಿದ್ದಾರೆ. ಹೀಗಾಗಿ ನಮಗೆ ಮನೆಯಲ್ಲಿ ಲಭ್ಯವಿಲ್ಲ. ಆ ಒಂದು ಆ ಒಂದು ವಿಚಾರವನ್ನ ಇವತ್ತು ಪೊಲೀಸ್ ಇಲಾಖೆಯ ಮುಖಾಂತರ ಪಡ್ಕೊಂಡು ಹೇಗಾದರೂ ಮಾಡಿ ಮಾನ್ಯ ಶಾಸಕರಿಗೆ ವಿಷಯ ಮುಟ್ಟಿಸ್ಬೇಕು, ಸಮಾಜದ ಕೂಗು ಅವ್ರಿಗೆ ತಿಳಿಸಬೇಕು, ಅವ್ರ ಸಮಾಜದ ಪರವಾಗಿ ನಿಲ್ಲದೆ ಅಂತ ಒತ್ತಾಯ ಮಾಡ್ಲಾಕ ಇವತ್ತು ಮಾನ್ಯ ತಹಸೀಲ್ದಾರ್ ಮುಖಾಂತರ ನಾವು ಮಾನ್ಯ ಶಾಸಕರಿಗೆ ಒತ್ತಾಯ ಮಾಡ್ಕೊತ ಇವತ್ತು ಮನವಿ ಪತ್ರ ಸಲ್ಲಿಸ್ತಾ ಇದ್ದೀವಿ. ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಇವತ್ತು ಪ್ರಮುಖರೆಲ್ಲರೂ ಆಗಮಿಸಿದ್ದಾರೆ. ನಿಮ್ಮೆಲ್ಲರಿಗೂ ನಾನು ಸ್ವಾಗತವನ್ನು ಬಯಸುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಜೈ ಹಿಂದ್, ಜೈ ಭೀಮ್.
ಮಾನ್ಯ ಶಾಸಕರು ನಾಳೆ ನಡೆಯುವಂತ ಅಧಿವೇಶನದಲ್ಲಿ ನಮ್ಮ ಮಾದಿಗ ಸಮುದಾಯದಿಂದ ತಾವು ಓಟನ್ನು ತಗೊಂಡಿರಿ, ಈ ಒಂದು ಒಳ ಮೀಸಲಾತಿ ವಿಚಾರವಾಗಿ ತಾವು ಸಹ ಅಲ್ಲಿ ಧ್ವನಿ ಎತ್ತಬೇಕಂತೇಳಿ ಕೂಲಂಕುಷವಾಗಿ ಹೇಳಿರ್ತಕ್ಕಂಥ ಸಾಯಿಬಣ್ಣನ ಪುರದಾಳ್ ಅವರಿಗೂ ಸಹ ಈ ಒಂದು ಪ್ರತಿಭಟನೆಯಲ್ಲಿ ಅವರಿಗೆ ವಂದಿಸಿ ಈ ಒಂದು ಮನವಿ ಪತ್ರವನ್ನು ಓದಿ ಮಾನ್ಯ ಶಾಸಕರಿಗೆ, ಇದು ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ, ಶಾಸಕರಿಗೆ ಈ ಒಂದು ಮನವಿ ಪತ್ರವನ್ನು ಭೀಮು ಗುಬ್ಬೇಗೌಡ ಅವರು ಓದಿ ಅವ್ರಿಗೆ ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ತಾ ಇದ್ದೀನಿ.
ಮಾನ್ಯ ತಹಸೀಲ್ದಾರ್ ಸಿಂದಗಿ ಸಾಹೇಬರಿಗೆ ವಿಷಯ: ಪರಿಶಿಷ್ಟ ಜಾತಿಗಳ ಒಳ ಮೀಸಲಾತಿ ಜಾರಿಗೆ ಆಗ್ರಹಿಸಿ ಮನವಿ ಸಲ್ಲಿಸುವ ಕುರಿತು. ಮಾನ್ಯರೇ, ಬಹುಜನಗಳ ಬೇಡಿಕೆ ಆಗಿರುವಂತ ಮಾದಿಗ ಒಳ ಮೀಸಲಾತಿಯ ಕುರಿತು ಮಾನ್ಯ ಶಾಸಕರಾದ ಅಶೋಕಣ್ಣ ಎಸ್ ಮನಗೂಳಿ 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 ಅವರು ಈ ಅಧಿವೇಶನದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸರ್ಕಾರಕ್ಕೆ ಸಲ್ಲಿಸಿದ ಒಳ ಮೀಸಲಾತಿ ವರದಿಯನ್ನು ಕೂಡಲೇ ಯಥಾವತ್ತಾಗಿ ಜಾರಿಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯ ಮಾಡಬೇಕೆಂದು ಸಮಸ್ತ ಸಿಂದಗಿ ತಾಲೂಕಿನ ಮಾದಿಗ ಸಮುದಾಯ ಒಕ್ಕೂಟದಿಂದ ಒತ್ತಾಯಿಸುತ್ತೇವೆ.
ಫೋಟೋ ತೋರಿ.